CT Ravi ಆ ರೀತಿ ಮಾತಾಡ್ತಾರೆ ಅಂತ ನನಗ್ ಗೊತ್ತಿಲ್ಲ. ತಪ್ಪು ಸರಿ ಬಗ್ಗೆ ಪರಿಷತ್ ಸಭಾಪತಿ ನಿರ್ಧರಿಸ್ತಾರೆ. ತುಮಕೂರಿನಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಹೇಳಿಕೆ ನೀಡಿದ್ದಾರೆ. ಸಿಟಿ ರವಿ ಒಬ್ಬ ಬುದ್ಧಿವಂತ ರಾಜಕಾರಣಿ. ಸಿಟಿ ರವಿಯನ್ನ ಪೊಲೀಸರು ಸುತ್ತಾಡಿಸಿದ್ದು ತಪ್ಪು. ಯಾವುದೇ ನಾಗರಿಕ ಸರ್ಕಾರಕ್ಕೆ ಗೌರವ ತರೋದಿಲ್ಲ ಇದು ಅಂತ ವಿ ಸೋಮಣ್ಣ ಹೇಳಿಕೆ ಕೊಟ್ಟಿದ್ದಾರೆ.
CT Ravi ಏನು ಮಾಡಿದ್ದಾರೆ ಇಲ್ಲ ಅಂತ ತೀರ್ಮಾನ ಮಾಡೋರು ಏನು ಇದು ವಿಧಾನ ಪರಿಷತ್ತಿನ ಸಭಾಪತಿಗಳು. ವಿಧಾನ ಪರಿಷತ್ತಿನ ಸಭಾಪತಿಗಳು ಎಷ್ಟು ಮಟ್ಟಿಗೆ ಅದು ಕಸ್ಟೋಡಿಯನ್ನು, ಅದೇ ರೀತಿ ಪಾರ್ಲಿಮೆಂಟ್ನಲ್ಲಿ ನಮ್ಮ ಸ್ಪೀಕರು ಕೂಡ ಅಷ್ಟೇ ಕಸ್ಟೋಡಿಯನ್. ಅವ್ರ ತೀರ್ಮಾನ ಅವ್ರು ಏನು ಕೊಟ್ಟಿದ್ದಾರೆ ಇನ್ನೂ ರೂಲಿಂಗ್ ನಮ್ಗೆ ಗೊತ್ತಿಲ್ಲ. ಆದರೆ CT Ravi ಏನಾದ್ರು ಆ ರೀತಿ ಮಾತನಾಡಿದ್ದಾರೆ ಅನ್ನೋದು ನಿಮ್ಮ ಪತ್ರಿಕೆಗಳಲ್ಲಿ ನಾವು ನೋಡಿದ್ದೀವಿ. ಅದು ನನಗನ್ನಿಸ್ತದೆ ಆತ ಒಬ್ಬ ಬುದ್ಧಿವಂತ ರಾಜಕಾರಣಿ, ಆ ಮಟ್ಟದಲ್ಲಿ ಮಾತಾಡ್ತಾನೆ ಅನ್ನೋದು ನನಗೆ ಗೊತ್ತಿಲ್ಲ. ಅದನ್ನು ತೀರ್ಮಾನ ಮಾಡಬೇಕಾದವರು ಸಭಾಪತಿ ಬಸವರಾಜ್ ಹೊರಟ್ಟಿಯವರು ಅದು ಮಾಡ್ತಾರೆ. ಅದಾದಮೇಲೆ ಅವ್ರು ಕರ್ಕೊಂಡೋಗಿ ಮಾನಸಿಕ ಹಿಂಸೆ ಇದೆಯಲ್ಲ, ಅದು ಯಾವುದೇ ನಾಗರಿಕ ಸರ್ಕಾರಕ್ಕೆ ಗೌರವ ತರೋದಲ್ಲ.
ಪರಿಷತ್ನಲ್ಲಿ ಸಿಟಿ ರವಿ ಪ್ರಾಸ್ಟಿಟ್ಯೂಟ್ ಅಂತ ಹೇಳಿದ್ದು ಸತ್ಯ. ಆ ಪದ ಕೇಳಿಸ್ಕೊಂಡು ಒಂದು ಕ್ಷಣ ಗಾಬರಿಯಾದೆ. ಹೀಗಂತ ಸಿಟಿ ರವಿ ವಿರುದ್ಧ ಪರಿಷತ್ ಸದಸ್ಯ ಯತೀಂದ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರಾಸ್ಟಿಟ್ಯೂಟ್ ಅನ್ನೋ ಪದ ಬಳಸಿದ್ದಾರೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಅನುಕಂಪ ಗಿಟ್ಟಿಸ್ಕೊಳ್ಳೋದಕ್ಕೆ ಸಿಟಿ ರವಿ ಡ್ರಾಮಾ ಮಾಡಿದ್ರು. ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ ಯತೀಂದ್ರ ಕಿಡಿಕಾರಿದ್ದಾರೆ ಬಿಜೆಪಿ ವಿರುದ್ಧ.
ತಪ್ಪು ಮಾಡಿಲ್ಲ ಅಂತ ಅವರೇ ಹಾಗೆ ಹೇಳ್ತಾರೆ. ಆರೋಪ ಆಗಿರೋದು ಅವ್ರ ಮೇಲೆ, ತನಿಖೆ ಆಗಬೇಕು, ತನಿಖೆ ಆದ್ಮೇಲೆ ಆರೋಪ ಸಾಬೀತಾಗುತ್ತೆ. ಇನ್ಫ್ಯಾಕ್ಟ್ ಅವ್ರು ಹೇಳಿರೋದಂತೂ ನಿಜ, 100% ನಿಜ. ಯಾಕೆಂದ್ರೆ ನಾನೇ ಸದನದಲ್ಲಿದ್ದೆ, ಅವ್ರು ಪ್ರಾಸ್ಟಿಟ್ಯೂಟ್ ಅನ್ನೋ ಪದ ಉಪಯೋಗಿಸೋದ್ರಿಂದ ನಾನೇ ಕಿವಿಯಾರೆ ಕೇಳಿದ್ದೀನಿ. ಅಷ್ಟಿದ್ದು ಕೂಡ ನಾಚಿಕೆ ಇಲ್ಲದೆ ಸುಳ್ಳು ಹೇಳ್ತಾ ಇದ್ದಾರೆ. ಸುಳ್ಳು ಹೇಳಿ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಅಂತ ಪದ ಪ್ರಯೋಗ ಮಾಡಿ, ಜೊತೆಗೆ ಹೇಳೇ ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿ ದೊಡ್ಡ ತಮ್ಮನ್ ತಾವೇ ಗ್ಲೋರಿಫೈ ಮಾಡ್ಕೋತಿದ್ದಾರೆ. ಸೊ ಇಂಥ ನಾಚಿಕೆಗೆಟ್ಟ ಲಜ್ಜೆಗೆಟ್ಟ ರಾಜಕೀಯ ನಾನು ಯಾವತ್ತೂ ನೋಡಿಲ್ಲ. ಸೊ ಹಾಗಾಗಿ BJP ಅವ್ರಿಗಷ್ಟು ಸಪೋರ್ಟ್ ಮಾಡ್ತಾರೆ ಅಂತೂ ನಾಯಕರಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇದ್ರೆ ಖಂಡಿತ ಅಂತ ಸಪೋರ್ಟ್ ಮಾಡೋದಿಲ್ಲ ಅವರು.
ಯಾಕಂದ್ರೆ ಅವ್ರು ಹೇಳ್ತಿರೋದು ತುಂಬ ಫ್ರಸ್ಟ್ರೇಟೆಡ್ ಅಂತೆ ಅಂದೆ ನಾನು.
ನಾನು ಹೇಳ್ತಿದ್ದೀನಲ್ಲ, ನಾನೇ ಕಿವಿಯಾರೆ ಕೇಳಿದ್ದೀನಿ, ಫ್ರಸ್ಟ್ರೇಟ್ ಅಂತಲ್ಲ, ಪ್ರಾಸ್ಟಿಟ್ಯೂಟ್ ಅನ್ನೋ ಪದನೇ ಉಪಯೋಗಿಸಿದ್ದಾರೆ.
ಸುಮಾರು ಎಷ್ಟು ಬಾರಿ ಹೇಳಿದ್ರು ಡಾಕ್ಟ್ರೆ ನೀವು ಕೇಳಿಸ್ದಾಗೆ?
ಎಷ್ಟು ಬಾರಿ ಅಂತ ಎಣಿಸ್ಕಕ್ಕೆ ಹೋಗ್ಲಿಲ್ಲ. ಯಾಕೆ ಅಂತಂತಂದ್ರೆ ಅಲ್ಲಿ ಬೇರೆ ಗಲಾಟೆನೂ ನಡೀತಿತ್ತು. ಸೊ ನನಗಿಂತ 2 ಸೀಟ್ ಮುಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಕೂತಿದ್ರು. ಸೊ ನಾನು ಸಹಜವಾಗಿ ಮುಂದೆ ಇರೋರನ್ನ ನೋಡಿದೆ. ಆಗ ಅವರಿಬ್ರು ಒಬ್ರಿಗೊಬ್ರು ಮಾತಿನ ಚಕಮಕಿ ನಡೀತಾ ಇತ್ತು. ಹೆಬ್ಬಾಳ್ಕರ್ ಅವರು ಅವ್ರಿಗೆ ಕೊಲೆಗಾರ ಕೊಲೆಗಾರ ಅಂತ ಕರಿತಿದ್ರು, ಇವರು ಅವ್ರು ಪ್ರಾಸ್ಟಿಟ್ಯೂಟ್ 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 ಅಂತ ಹೇಳಿ ಹಲವು ಬಾರಿ ಉಪಯೋಗಿಸಿದ್ರು ಆ ಪದನ. ನನಗೆ ನಂಬಕ್ಕಾಗಲ್ಲ, ಈ ರೀತಿ ಯಾರೋ ಸದನದಲ್ಲಿ ಉಪಯೋಗ ಸಾಧ್ಯನಾ ಆ ರೀತಿ ಒಬ್ಬ ವಿಧಾನ ಪರಿಷತ್ ಸದಸ್ಯ, ಅದು ಒಬ್ಬ ಮಹಿಳಾ ಮಂತ್ರಿ ಮೇಲೆ ಅಂತ ಅನ್ಕೊಂಡು ನಾನು ನಂಬಕ್ಕಾಗಲಿಲ್ಲ. ಬಟ್ ಅವ್ರನ್ನೇ ಕೇಳೋಣ ಅಂತ ಅಂದ್ಬಿಟ್ಟು ಹೆಬ್ಬಾಳ್ಕರ್ ಹತ್ರ ಹೊರಡ್ತಿದ್ದೆ. ಅಷ್ಟರೊಳಗೆ ಅವರು ಕೂಡ ತಿರುಗಿ ಹಿಂದೆ ಬರ್ತಾ ಇದ್ರು. ನಾವಿಬ್ರು BK Hariprasad ಅವ್ರ ಸೀಟ್ ಹತ್ರ ಹೋದ್ವಿ. ಅವಾಗ ಅವ್ರು ಹೇಳಿದ್ರು, ಹಿಂಗೆ ಹೇಳಿದ್ರು ಅಂತ. ನಾನು ಅವಾಗ ಹೌದು ಅವ್ರು ಕನ್ಫರ್ಮ್ ಮಾಡಿದ್ಮೇಲೆ ಅವ್ರು ಹೇಳಿದ್ ನಿಜ, ಹೇಳ್ತಿದ್ದು ನಿಜ, ನಾನೇ ಕಿವಿಯಾರ.
ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದ ಪ್ರಹ್ಲಾದ್ ಜೋಶಿ. ಕಾಂಗ್ರೆಸ್ ಪಕ್ಷದಲ್ಲಿ ಕಲ್ಚರ್ ಅನ್ನೋದೇ ಇಲ್ಲ. ಕಾಂಗ್ರೆಸ್ನಲ್ಲಿ ಅನಾಗರಿಕ ಜನರು ತುಂಬಾ ಇದ್ದಾರೆ. ಪರಮೇಶ್ವರ್ಗೆ ಸಿಟಿ ರವಿಯನ್ನ ಸುತ್ತಾಡಿಸಿದ್ದೇ ಗೊತ್ತಿಲ್ಲ. ಹಿಂದಿನ ಸೂತ್ರಧಾರ ಯಾರು ಅಂತ ಸಿಎಂ ಹೇಳಬೇಕು. ಎಂಬಿ ಪಾಟೀಲ್ ಕೂಡ ನಾನ್ಸೆನ್ಸ್ ರೀತಿ ಮಾತಾಡ್ತಾರೆ ಅಂತ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಪ್ರಹ್ಲಾದ್ ಜೋಶಿ ಮುಗಿಬಿದ್ದಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಕಲ್ಚರ್ ಅನ್ನೋದೇ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಅನಾಗರಿಕ ಜನರು ತುಂಬಾ ಇದ್ದಾರೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ನಾವೇನು ಮುಚ್ಕೊಂಡಿವಂತ? ನಾವು ಯಾವಾಗಲೂ ಮರ್ಯಾದೆನ ಮುಚ್ಕೊಂಡೇ ಇರೋರು ನಾವು, ಅವ್ರಂಗೆ ಬಿಟ್ಟವ್ರಲ್ಲ ನಾವು. ಹಾಗಾಗಿ ನಾನು ಕರ್ನಾಟಕ ರಾಜ್ಯದಲ್ಲಿ ಕೆಲವರು ಸಚಿವರಿದ್ದಾರೆ, ಅದ್ರೊಳಗೆ ನನ್ನ ಪ್ರಕಾರ I may be wrong also, ಅದ್ರೊಳಗೆ ಸ್ವಲ್ಪ ಇದ್ದಿದ್ದರಲ್ಲೇ ಕಾಂಗ್ರೆಸ್ದಾಗ ಇದ್ದರೂ ಸಹಿತ ಕಾಂಗ್ರೆಸ್ದಾಗ ಕಲ್ಚರ್ ಅನ್ನೋದಿಲ್ಲ. First Congress is a cultural uncivilised fellows ಭಾಳ ಇದ್ದಾರೆ ಅಲ್ಲಿ. ಅದರಲ್ಲಿ ಕೆಲವರು ಇದ್ದಿದ್ರಾಗ ಸ್ವಲ್ಪ ಸೆನ್ಸಿಬಲ್ ಇದ್ದಂಥವ್ರು ಇದ್ದಾರೆ. ಯಾಕಂದ್ರೆ ನಿನ್ನೆ HK ಪಾಟೀಲ್ರು ನನಗೆ ಶೋಭೆ ತರೋದಿಲ್ಲ ಅಂತ ಹೇಳ್ಯಾರ. ಅಲ್ರಿ, ನಿಮ್ಮ ಹೋಮ್ ಮಿನಿಸ್ಟರ್ ನನಗೆ ಇಡೀ ದಿವಸ ಅಡ್ಡಾಡಿಸಿದ್ದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೋಮ್ ಮಿನಿಸ್ಟರ್ ಹೇಳಿದ ನಂತರ
ಜಿಲ್ಲಾ ಉಸ್ತುವಾರಿ ಮಂತ್ರಿ.
ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ್ರು ಹೇಳ್ಯಾರ, ಇಲ್ಲ ಅದು ನಾನು ರಾತ್ರಿನ ಪ್ರೊಡ್ಯೂಸ್ ಮಾಡಂತ ಹೇಳಿದ್ದೆ, ಅವ್ರು ಮಾಡಿಲ್ಲ, ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಇದಾದ್ಮೇಲೆ ನಮ್ಮ ಬಗ್ಗೆ ಮಾತಾಡ್ತಿರಲ್ಲ. ಮೊದಲ ನೀವೆಲ್ಲ ಮಂತ್ರಿಗಳು ಕೂಡ್ರಿ, ನಾನು ಅವ್ರಿಗೆ ಹೇಳೋದಿಷ್ಟ, ಎಲ್ಲ ಮಂತ್ರಿಗಳು ಕೂಡ್ರಿ, ನೀವು ಮಂತ್ರಿಗಳು ಕೂತು ಏನು ಹೇಳ್ಬೇಕಂತ ಒಂದು ತೀರ್ಮಾನ ಮಾಡ್ರಿ. ನೀವೇನು ಹೇಳಬೇಕು ಎಲ್ಲರೂ ಒಂದೇ ಹೇಳ್ಬೇಕಾದ್ರೆ ಅದು ತೀರ್ಮಾನ ಮಾಡ್ರಿ. ಜಾರಕಿಹೊಳಿ ಅವ್ರು ಹೇಳ್ಯಾರ, ನಾ ರಾತ್ರಿ ಪ್ರೊಡ್ಯೂಸ್ ಮಾಡಂತ ಹೇಳಿದೆ, ಇಷ್ಟು ಮಾಡಿದ್ರೆ ಇಷ್ಟು ಆಗತ್ತಿರಲಿಲ್ಲ, ಮತ್ತು ಈಗ ಇದನ್ನು ಮುಂದುವರಿಸಬಾರದು ಅಂತ ಹೇಳ್ಯಾರ.
ನಮಗೆ ಯಾರು ಇನ್ಸ್ಟ್ರಕ್ಷನ್ ಮ್ಯಾಗ ಓಡಾಡ್ಸಾರೋ ಗೊತ್ತಿಲ್ಲ.
ಮತ್ತು ಯಾರು ಇನ್ಸ್ಟ್ರಕ್ಷನ್ ಮೇಲೆ ಓಡಾಡಿಸ್ಯಾರ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇದು ಸತೀಶ್ ಜಾರಕಿಹೊಳಿ ಜಿಲ್ಲಾ ಉಸ್ತುವಾರಿ ಮಂತ್ರಿಯ ಹೇಳಿಕೆ. ಇನ್ನು ಇದು ಒಂದು ನಾಗರಿಕ ಸಮಾಜಕ್ಕೆ ಶೋಭಿಸುವಂಥದ್ದಲ್ಲ. ಪಾಲಿಟಿಕ್ಸು ಮತ್ತೊಂದು ಮುಗಿದೊಂದು ಸ್ಥಾನಮಾನ ಮತ್ತೊಂದು ಬೇರೆ. ನಾಗರಿಕ ಸಮಾಜಕ್ಕೆ ಅಕಸ್ಮಾತಾಗಿ ಫಾರ್ ಎ ಮೂಮೆಂಟ್ ಅಂದಿದಾರ ಇಲ್ಲೋ ಅಂತನ್ನೋದು ಸಭಾಧಿಪತಿಗಳ ಹೇಳಿಕೆಯನ್ನ final. In spite of that, ಅದರ ಹೊರತುಪಡಿಸಿಯೂ ಸಹಿತ ಅಕಸ್ಮಾತ್ ಅವ್ರು ಯಾವುದೋ ತಪ್ಪು ಶಬ್ದ ಬಳಸಿದ್ದಾರೆ ಅಂತ ಅಂದ್ಕೊಳ್ರಿ, ನಾವು ಹೇಳ್ಕೊಳ್ಳೋಣ ಒಂದು ಮೂಮೆಂಟಿಗೆ, ಫಾರ್ ಎ ಮೂಮೆಂಟ್ ಅವ್ರು ಹೇಳಿದ್ದಾರೆ ಅಂತಂದ್ರೆ ನೀವು ಅವ್ರನ್ನ ಯಾವುದೇ ರೀತಿಯಾದಂಥ ವಿಚಾರಣೆ ಇಲ್ಲದೆ ಹೆಂಗೆ ಈ ಇರಾಕ್ದಾಗ ಮತ್ತು ಅಫ್ಘಾನಿಸ್ತಾನದಾಗ ಮಾಡ್ತಾರ ಹಂಗೆ ನೀವು ಹೋಗಿ ನೀವು ಪೊಲೀಸರೇ ಡಿಸೈಡ್ ಮಾಡಿ ನೀವು ಅವ್ರಿಗೆ ಶಿಕ್ಷೆ ಕೊಡೋರಿದ್ರನ? What non.
ವಿರೋಧಿಗಳನ್ನ ಸದೆಬಡಿಯೋದಕ್ಕೆ ಕಾಂಗ್ರೆಸ್ ಯತ್ನ. ಸಿಟಿ ರವಿ ಬೆನ್ನಿಗೆ ನಿಂತ ಕೇಂದ್ರ ಸಚಿವ HD Kumaraswamy. ಈ ಕೇಸ್ನಲ್ಲಿ ಏನಾಗ್ತಿದೆ ಅಂತ ನೋಡ್ತಾ ಇದ್ದೀನಿ. ಪೊಲೀಸ್ ಗೌರವವನ್ನ ಮಣ್ಣು ಪಾಲು ಮಾಡಿದ್ದಾರೆ. ಪೊಲೀಸರಿಗೆ ಸೂಚನೆ ನೀಡಿ ಕಾನೂನು ಬಾಹಿರ ಕೆಲಸ ಆಗಿದೆ. ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡತ್ತೆ ಅಂತ HD Kumaraswamy ಹೇಳಿಕೆ ಕೊಟ್ಟಿದ್ದಾರೆ.
ನಾನು ನೋಡಿದ್ದೇನೆ, ಏನೇನು ನಡೀತಾ ಇದೆ ಅಂತಕ್ಕಂಥದ್ದು ಗಮನಿಸಿದ್ದೇನೆ. ಈ ರಾಜ್ಯದಲ್ಲಿ ಈ ಸರ್ಕಾರ ಬಂದ ನಂತರ ಕರ್ನಾಟಕದಲ್ಲಿ ಒಂದು ರೀತಿಯ ಮುಂದಿನ ದಿನಗಳು ಯಾವ ರೀತಿಯಲ್ಲಿ ರಾಜಕಾರಣ ಹೋಗ್ಬೋದು ಅಂತಕ್ಕಂಥದ್ದಕ್ಕೆ ವೇದಿಕೆಯನ್ನು ಸಿದ್ಧ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದಲ್ಲಿ. ಒಂದು ದುರಾದೃಷ್ಟ ಅಂದರೆ ಕರ್ನಾಟಕದ ಪೊಲೀಸ್ ಇಲಾಖೆಗೆ ದೇಶದಲ್ಲಿ ಒಂದು ವಿಶೇಷವಾದಂಥ ಗೌರವಯುತವಾದಂಥ ಸ್ಥಾನ ಇತ್ತು ಪೊಲೀಸ್ ಇಲಾಖೆಗೆ. ಕರ್ನಾಟಕದ ಪೊಲೀಸು ದೇಶದಲ್ಲೇ ಅತ್ಯಂತ ಉತ್ತಮವಾದಂಥ ಕೆಲಸವನ್ನು ಮಾಡ್ತಕ್ಕಂಥ ಇಲಾಖೆ ಅಂತಕ್ಕಂಥ ಒಂದು ಗೌರವ ಏನಿತ್ತು, ಆ ಗೌರವವನ್ನು ಮಣ್ಣು ಪಾಲು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾನು ಸಂಪೂರ್ಣವಾಗಿ ಪೊಲೀಸ್ ಇಲಾಖೆಗೆ ದೋಷ ಕೊಡಲ್ಲ. ಇವತ್ತು ಈ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಯಾರಿದ್ದಾರೆ, ಕೆಲವು ಆಯ್ದಂಥ ಕೆಲವು ಪೊಲೀಸ್ ಅಧಿಕಾರಿಗಳನ್ನು ಅವರು ಡೈರೆಕ್ಷನ್ಗಳನ್ನು ಕೊಡೋದ್ರ ಮುಖಾಂತರ ಅವರಿಗೆ ಇವತ್ತು ಕಾನೂನು ಬಾಹಿರವಾದಂಥ ರೀತಿಯ ತೀರ್ಮಾನಗಳಾಗ್ತಾ ಇದ್ದಾವೆ. ಬೇಕಾದಂಥ ರೀತಿಯ ಕೇಸ್ಗಳನ್ನು ಬುಕ್ ಮಾಡೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.